ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to our channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Beautiful creation blog ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮುಂದೆ ಬರುವಂತಹ ಅಪ್ಡೇಟೆಡ್ ವೀಡಿಯೋಸ್ ಬಗ್ಗೆ ಎಲ್ಲ ತಿಳ್ಕೊಳ್ಬೋದು. ಇವತ್ತಿನ ವಿಷಯ ಸೀನಿಯರ್ senior citizen scheme ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದು ಹಿರಿಯ ನಾಗರಿಕರಿಗೆ ಇರುವಂತಹ ಒಂದು ಯೋಜನೆ ಬಗ್ಗೆ, ಮಾಸಿಕ ಮೂರು ಸಾವಿರವನ್ನು ಬೆಂಬಲವನ್ನು ಪಡ್ಕೊಳ್ಳುವಂತಹ ಯೋಜನೆ. ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಹರಾಗಿದ್ದೀರಾ ಮತ್ತು ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು, ಅದು ಸಲ್ಲಿಸುವುದು ಹೇಗೆ ಅನ್ನೋ ವಿಷಯವನ್ನು ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸಿಕೊಡ್ತೀನಿ. ಹಿರಿಯ ನಾಗರಿಕರಿಗೆ ಮೂರು ಸ್ಮ ಮೂರು ಸಾವಿರ ಮಾಸಿಕ ಸಹಾಯ ಸರ್ಕಾರದ ಒಂದು ಹೊಸ ಯೋಜನೆಯಾಗಿದೆ. ಹೌದು ಸ್ನೇಹಿತರೆ, ಭಾರತ ಸರ್ಕಾರವು ಹಿರಿಯ ನಾಗರಿಕರಿಗೆ ಒಂದು ಜೀವನ ಮಟ್ಟ ಸುಧಾರಿಸಲಂತೇಳಿ ಒಂದು ಹೊಸ ಯೋಜನೆಯನ್ನು ಪ್ರಾರಂಭಿಸಿದೆ. ಈ ಒಂದು ಯೋಜನೆಯಡಿಯಲ್ಲಿ ಯಾರೆಲ್ಲ ಅರವತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚು ವಯಸ್ಸಿನ ವೃದ್ಧರಿಗೆ ಕೂಡ ಪ್ರತಿ ತಿಂಗಳಿಗೆ ಮೂರು ಸಾವಿರವನ್ನು ನೀಡಲಾಗ್ತಾ ಇದೆ. ಈ ಒಂದು ಹಣಕಾಸಿನ ಸಹಾಯವನ್ನು ಆರ್ಥಿಕವಾಗಿ ಯಾರೆಲ್ಲ ದುರ್ಬಲವಾಗಿರ್ತಾರೆ ಮತ್ತು ವೃದ್ಧರಿಗೆ ಮತ್ತು ಅವರ ದೈನಂದಿನ ಅವಶ್ಯಕತೆಗಳಿಗೆ ಪೂರೈಸಲು ಅಂತೇಳಿ ಸರ್ಕಾರ ಒಂದು ಗೌರವಯುತ ಜೀವನ ಸಹಾಯ ಪಡೆಯಲು ಕೂಡ ಈ ಒಂದು ಯೋಜನೆಯನ್ನು ಮಾಡಿದೆ. ಮತ್ತು ಈ ರೀತಿಯಾದ ಒಂದು ಯೋಜನೆಯಾದ ಹಲವಾರು ವಿಷಯಗಳು, ಹಲವಾರು ಯೋಜನೆಗಳು, ಸರ್ಕಾರದ ಯೋಜನೆಗಳಾಗ್ಬೋದು, ಪ್ರತಿಯೊಂದನ್ನು ಕೂಡ ನಾನು ಈ ಒಂದು Beautiful creation blog ಅನ್ನೋ ಚಾನಲ್ ಮುಖಾಂತರ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನು ಪ್ರೆಸ್ ಮಾಡುವಂತಹ ನಾನು ಅಪ್ಡೇಟೆಡ್ ಮಾಡಿರುವಂತಹ ವಿಡಿಯೋವನ್ನು ಪಡಿಬಹುದು. ಸ್ನೇಹಿತರೆ, ಒಂದು ಲಾಸ್ಟ್ ಸುಮಾರು ಒಂದು ಎರಡು ಎರಡು ತಿಂಗಳಿಂದ ಒಂದೂವರೆ ತಿಂಗಳಿಂದ ನಾನು ತುಂಬ ಒಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಲು ಆಗಿರಲಿಲ್ಲ. ಕ ಕೆಲವೊಂದು ಅನಾರೋಗ್ಯದ ಒಂದು ಕಾರಣದಿಂದ ನಾನು ಮಾಡಲಾಗಿಲ್ಲ. ಸೊ ಇನ್ನು ಮುಂದೆ ನಿಮಗೆ ಯಾವುದಾದ್ರೂ ಒಂದು ಯೋಜನೆಯ ವೀಡಿಯೋಗಳಿದ್ದರೆ ಪ್ರತಿ ತಿಂಗಳು ನಾನು ಅದನ್ನು ತಿಳಿಸ್ಕೊಡ್ತೀನಿ ಮತ್ತು ಆ ಯೋಜನೆಯ ಸದುಪಯೋಗವನ್ನು ನೀವು ಪಡ್ಕೊಳ್ಳಿ. ಯಾಕೆ ಅಂದರೆ ಅದು ಸರ್ಕಾರ ಕೊಡ್ತಿರೋಂತಹ ಯೋಜನೆ ಇರೋದ್ರಿಂದ ಖಂಡಿತವಾಗೂ ನೀವು ಪಡ್ಕೋಬೋದು. ಹಾಗಾಗಿ ಈ ಒಂದು ಯೋಜನೆಗೆ ಮಾಸಿಕ ಮೂರು ಸಾವಿರ ಸೀನಿಯರ್ ಅಂದರೆ ಯಾರೆಲ್ಲ ಅರ್ಹರಿದ್ದೀರಾ, ಈ ಒಂದು ಯೋಜನೆ ಯಾರೆಲ್ಲ ಪಡ್ಕೊಬಹುದು, ಅರ್ಹತೆಗೆ ಯಾರೆಲ್ಲ ಪೂರೈಸಬೇಕು ಅನ್ನೋದ್ರ ಮುಖಾಂತರನೂ ಕೂಡ ಇದನ್ನು ನಾವು ತಿಳ್ಕೊಳ್ಳೋಣ. ಇದು ಒಂದು ತುಂಬ ಹಿರಿಯ ನಾಗರಿಕರಿಗಾಗಿಯೇ ಇರುವಂತಹ ಒಂದು ಯೋಜನೆಯಾಗಿದೆ. ಈ ಒಂದು ಯೋಜನೆಗೆ ಅರ್ಹತೆಗಳ ಅಂದರೆ ಏನಿರ್ಬೋದು ಅಂತ ಹೇಳಿದರೆ, ಆ ಈ ಯೋಜನೆಯನ್ನು ಪಡ್ಕೊಳ್ಬೇಕಾದವ್ರಿಗೆ ವಯಸ್ಸು ಬಂದು ಅರವತ್ತು ವರ್ಷ ಮತ್ತು ಅದಕ್ಕಿಂತ ಜಾಸ್ತಿನೇ ಆಗಿರಬೇಕು. ಅರವತ್ತು ವರ್ಷ ವಯಸ್ಸಿರ್ಬೋದು, ಇಲ್ಲ ಅರವತ್ತೊಂದು, ಎಪ್ಪತ್ತು ಈ ಥರ ವಯಸ್ಸಿದ್ರೂ ಆಗುತ್ತೆ. ವಾರ್ಷಿಕ ಆದಾಯ, ಅರ್ಜಿದಾರರ ಅವರ ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಈಗ ನಿಮ್ಮ ವರ್ಷದ ಆದಾಯ ಬಂದು ಒಂದು ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಆಯಿತಾ? ಮತ್ತು ನಿಮ್ಮ ನಿವಾಸ, ಅರ್ಜಿದಾರರು ಭಾರತದ ನಾಗರಿಕರಾಗಿರಬೇಕು ಮತ್ತು ಸ್ಥಳೀಯ ನಿವಾಸಿಗಳು ಕೂಡ ಆಗಿರಬೇಕು. ಸ್ಥಳೀಯ ಅಂದರೆ ನೀವು ಇವಾಗ ಕರ್ನಾಟಕದಲ್ಲಿ ಎಲ್ಲೇ ವಾಸಿಸಿ, ಆಯಿತಾ? ಕರ್ನಾಟಕದಲ್ಲಿ ನೀವು ವಾಸಿಸ್ತಾ ಇರಬೇಕು, ನೀವು ನೀವು ಭಾರತದವರೇ ಆಗಿರಬೇಕು. ನಾನು ಹೇಳ್ತಿರೋದು ಕನ್ನಡದವರಾದರೆ ಕರ್ನಾಟಕದಲ್ಲಿ ಓಕೆ. ಅದೇ ಅರ್ಜಿದಾರರು ಬೇರೆ ಸ್ಟೇಟಲ್ಲಿ, ಇಂಡಿಯಾದಲ್ಲಿ, ಭಾರತದಲ್ಲಿ ಯಾವ ಒಂದು ಜಿಲ್ಲೆಯಲ್ಲ ಇದ್ರೂ ಕೂಡ ಅವರು ಅರ್ಹರಿರ್ತಾರೆ. ಅವರು ಒಂದು ಸ್ಥಳೀಯ ನಿವಾಸಿಗಳಾಗಿರಬೇಕು, ರೆಸಿಡೆನ್ಷಿಯಲ್ ನಿಮ್ಮ ಸ್ಥಳೀಯಲ್ಲಿ ನಿವ ಮನೆಯನ್ನು ಹೊಂದಿರಬೇಕಾಗತ್ತೆ.
ಹಾಗಾಗಿ ಈ ಒಂದು ವಯೋಮಿತಿ ಅಂದರೆ ನಿಮ್ಮ ವಯಸ್ಸು, ನಿಮ್ಮ ವರ್ಷದ ಒಂದು ಆದಾಯ ಮತ್ತು ನಿಮ್ಮ ರೆಸಿಡೆನ್ಷಿಯಲ್ ಪ್ರೂಫ್ ಅಂದರೆ ಒಂದು ನಿವಾಸದ ಒಂದು ಪ್ರೂಫ್, ಅದರದ್ದು ಒಂದು ದಾಖಲೆ, ಈ ಮೂರನ್ನು ಕೂಡ ಬಹುಮುಖ್ಯವಾಗಿದೆ. ಈ ಒಂದು ಯೋಜನೆಗೆ ಯಾರೆಲ್ಲ ಅಪ್ಲೈ ಮಾಡಬೇಕು ಅವರುಗಳಿಗೆ ಈ ಮುಕ್ ಮೂರು ಮುಖ್ಯ ದಾಖಲೆಗಳು ಕೂಡ ಇರಬೇಕಾಗತ್ತೆ. ಜೊತೆಗೆ ನೀವು ಅರ್ಜಿ ಹೇಗೆ ಸಲ್ಲಿಸಬಹುದು, ಈ ಒಂದು ಯೋಜನೆಗೆ ನಾನು ಅರ್ಜಿನ ಯಾವ ರೀತಿ ಹಾಕಬಹುದು, ಅರ್ಜಿ ಸಲ್ಲಿಸೋಕ್ಕೆ ಇರುವಂತಹ ವಿಧಾನ ಯಾವುದು ಅನ್ನೋದ್ರ ಬಗ್ಗೆನೂ ಕೂಡ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಅಗತ್ಯ ದಾಖಲೆಗಳನ್ನ ಸಂಗ್ರಹಿಸಬೇಕು. ಇವಾಗ ನೀವೊಂದು ಅರ್ಜಿ ಹಾಕ್ಬೇಕಂತ ಹೇಳಿದ್ರೆ ಅದಕ್ಕೆ ಕೆಲವೊಂದು ದಾಖಲಾತಿ ಬೇಕೇ ಬೇಕಾಗಿರುತ್ತಲ್ವ. ಏನು ಅಂದರೆ ಇವಾಗ ನಿಮ್ಗೆ ಎಷ್ಟು ವಯಸ್ಸಾಗಿದೆ, ನಿಮ್ಮ ವಯಸ್ಸನ್ನ ಹೇಗೆ ತಿಳ್ಕೊಬೋದು, ನಾವಿವಾಗ ಆಧಾರ್ ಕಾರ್ಡಿಂದ ತಿಳ್ಕೊಬೋದು, ಇಲ್ಲಾಂದರೆ ನಿಮ್ಮದು ಬರ್ತ್ ಸರ್ಟಿಫಿಕೇಟ್ ಅಂದರೆ ಜನನ ಪ್ರಮಾಣ ಪತ್ರದಿಂದ ತಿಳ್ಕೊಳ್ಬೋದು. ಮತ್ತು ನಿಮಗೊಂದು ಪಾಸ್ಪೋರ್ಟ್ ಬೇಕಾ, ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ ಬೇಕಾಗುತ್ತೆ. ಮತ್ತು ಆದಾಯ ಆದಾಯ ಪ್ರಮಾಣ ಪತ್ರ ಅಂದರೆ ಸರ್ಕಾರದಿಂದ ನೀವು ನಿಮ್ಮ ನಾಡ ಕಚೇರಿಯಲ್ಲಿ ಅಥವಾ ತಹಶೀಲ್ದಾರ್ ಆಫೀಸಿಂದ ನೀವು ನಿಮ್ಮ ಆದ ಒಂದು ಏನು ಆದಾಯ ಇದೆ ನಿಮ್ಮ ವರ್ಷದ್ದು, ಆ ಆದಾಯದ ಒಂದು ಮಾನ್ಯತೆ ಪಡೆದ ಅಧಿಕಾರಿಯಿಂದ ಕೂಡ ನೀವು ತಗೊಳ್ಬೋದಾಗುತ್ತೆ, ಅದು ಕೂಡ ಬೇಕು. ಮತ್ತು ನಿಮ್ಮ ರೆಸಿಡೆನ್ಷಿಯಲ್ ಪ್ರೂಫ್ ನಾನು ಏನು ಹೇಳಿದೆ, ನಿವಾಸ ಪುರಾವೆ, ಅದು ಕೂಡ ಇಂಪಾರ್ಟೆಂಟ್. ಮತ್ತು ನಿಮ್ಮ ಬ್ಯಾಂಕ್ ವಿವರಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎರಡನೇ ವಿದ್ ತುಂಬ ಬಹುಮುಖ್ಯವಾದ ವಿಧಾನ ಅಂದರೆ ಬಹುಮುಖ್ಯವಾದ ಪಾಯಿಂಟ್ ಏನಂದರೆ ಅರ್ಜಿ ಫಾರ್ಮ್ನ ಪೂರೈಸಬೇಕು. ಏನು ಅರ್ಜಿ ಇರುತ್ತೋ ಆ ಅರ್ಜಿನ ನೀವು ಕಂಪ್ಲೀಟಾಗಿ ಫಿಲ್ ಮಾಡಬೇಕು. ಆ ವೆಬ್ಸೈಟ್ ಅಥವಾ ಅದಕ್ಕೆ ವೆಬ್ಸೈಟಿಗೆ ಕೊಟ್ಟು ನೀವು ಡೈರೆಕ್ಟಾಗಿ ವೆಬ್ಸೈಟ್ ಮುಖಾಂತರ ಕೂಡ ಫಿಲ್ ಮಾಡ್ಬೋದು. ಇಲ್ಲಾಂದರೆ ನಿಮ್ಮ ಸರ್ಕಾರಿ ಯಾವ್ದಾದ್ರು ಕಚೇರಿಗಳಲ್ಲಿ ಕೂಡ ತಗೊಂಡು ಎಲ್ಲ ವಿವರಗಳನ್ನ ನಿಖರವಾಗಿ ನಿಮ್ಗೆ ಏನೇನು ವಿಷಯಗಳಿದೆ, ನಿಮ್ದು ಏನೇನು ಪ್ರೂಫ್ ಇದೆ ಎಲ್ಲನೂ ಕೂಡ ನೀವು ಅಲ್ಲಿ ಫಿಲ್ ಮಾಡ್ಬೋದು. ಮೂರನೇದಾಗಿ ಅರ್ಜಿನ ಸಲ್ಲಿಸಲು ಕೂಡ ನಿಮಗೆ ಪೂರ್ಣ ಎಲ್ಲನೂ ಫಿಲ್ ಮಾಡಿದ ನಂತರ ಪೂರ್ಣಗೊಂಡ ಅರ್ಜಿ ಮತ್ತು ದಾಖಲಾತಿಗಳನ್ನು ನೀವು ಸರ್ಕಾರಿ ಕಚೇರಿ ಅಥವಾ ಆನ್ಲೈನ್ ಪೋರ್ಟಲ್ಲಿ ಕೂಡ ಸಲ್ಲಿಸಬಹುದು. ಮತ್ತು ಸಲ್ಲಿಕೆಯ ನಂತರ ನೀವು ಅಂಗೀಕಾರ ಪತ್ರವನ್ನು ಪಡಿಬೇಕು. ಅಂದರೆ ಸ್ನೇಹಿತರೆ, ಇದನ್ನೆಲ್ಲ ನೀವು ಫಿಲ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ನೆಲ್ಲ ಅದರಲ್ಲಿ ಇರೋವಂಥ ಅಂಶಗಳನ್ನೆಲ್ಲ ನೀವು ಅದರಲ್ಲಿ ಫಿಲ್ ಮಾಡಿದ್ಮೇಲೆ ಅದನ್ನು ತೊಗೊಂಡೋಗಿ ನೀವು ಸರ್ಕಾರ ಮಾನ್ಯತೆ ಪಡೆದಿರುವಂತಹ ಒಂದು ಪೋರ್ಟಲ್ನಲ್ಲಾದರೂ ನೀವು ಸಲ್ಲಿಸ್ಬೋದು. ಇಲ್ಲ ಅಂದರೆ ಅಂಗೀಕೃತ ಒಂದು ಪತ್ರವನ್ನು ನೀವು ಅಂದರೆ ಸಲ್ಲಿಸಿದ ಮೇಲೆ ನಿಮಗೊಂದು ಪತ್ರ ಸಿಗುತ್ತೆ. ಮತ್ತು ಇನ್ನೊಂದು ಕೊನೆಯದಾಗಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ ಅರ್ಜಿ ಸ್ಥಿತಿ ಪರಿಶೀಲಿಸಿ. ಇವಾಗ ಏನಾದ್ರೂ ಅರ್ಜಿ ಪ್ರಗತಿಯನ್ನು ಅಫಿಷಿಯಲ್ ವೆಬ್ಸೈಟಲ್ಲಿ ಅಥವಾ ಹೆಲ್ಪ್ಲೈನ್ ಮುಖಾಂತರ ಟ್ರ್ಯಾಕ್ ಮಾಡಿ ಕೂಡ ನೀವು ನೋಡ್ಬೋದಾಗುತ್ತೆ. ನಿಮ್ಮ ಅರ್ಜಿ ಅದು ರಿಜೆಕ್ಟ್ ಆಗಿದೆಯಾ, ಎಕ್ಸೆಪ್ಟ್ ಆಗಿದೆಯಾ ಅನ್ನೋದು ಕೂಡ ನೀವು ನೋಡ್ಕೊಬೋದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಯೋಜನೆಯ ಪ್ರಯೋಜನಗಳೆಲ್ಲ ಏನಿದೆ, ಈ ಒಂದು ಯೋಜನೆಗೆ ಈಗ ಸಪೋಸ್ ಈಗ ಅರವತ್ತು ವರ್ಷ ತುಂಬಿದ್ದಾರೆ, ಅರವತ್ತು ವರ್ಷದವರು ಈ ಒಂದು ಯೋಜನೆನ ಪಡ್ಕೊತಾ ಇದ್ದಾರೆ ಅಂದರೆ ಅವ್ರಿಗಿರುವಂಥ ಪ್ರಯೋಜನಗಳೇನು, ಇದು ಈ ಯೋಜನೆ ತಗೊಳ್ಳೋದ್ರಿಂದ ಅವ್ರಿಗೆ ಪ್ರಯೋಜನ ಏನಾಗುತ್ತೆ ಅಂದರೆ ಹಿರಿಯ ನಾಗರಿಕರ ಆರ್ಥಿಕ ಸ್ಥಿರತೆಗೆ ಮಾಸಿಕ ಸಹಾಯ. ಅಂದರೆ ವಯಸ್ಸಾದವರು ಕೆಲಸ ಮಾಡೋಕ್ಕಾಗಲ್ಲ, ಅವ್ರಿಗೊಂದು ಮಾಸಿಕ ಒಂದು ಹೆಲ್ಪ್ ಆಗುತ್ತೆ. ಮತ್ತು ವೈದ್ಯಕೀಯ ಮತ್ತು ದೈನಂದಿನ ಖರ್ಚುಗಳಿಗೆ ಕೂಡ ಹಣಕಾಸು ಬೆಂಬಲ ಆಗುತ್ತೆ. ಇವಾಗ ಒಂದು ಹಾಸ್ಪಿಟಲಿಗಾದರೂ ಆಗ್ಬೋದು, ಇಲ್ಲ ದಿನಕ್ಕೆ ಅವ್ರ ಖರ್ಚುಗಳಿಗಾಗ್ಬೋದು, ಏನಕ್ಕಾದರೂ ಬೇಕಾಗುತ್ತಲ್ವ ಸ್ನೇಹಿತರೆ, ಅವ್ರ ಖರ್ಚಿಗೆ ಬಳಸ್ಕೊಬೋದು. ಕುಟುಂಬದವರ ಮೇಲಿನ ಒಂದು ಅವಲಂಬನೆ ಕಡಿಮೆ. ಒಂದು ಅವ್ರ ಹತ್ರ ಹಣ ಇದೆ ಅಂತ ಹೇಳಿದ್ರೆ ಕುಟುಂಬದವರಿಂದ ಸ್ವಲ್ಪ ಇದು ಮಾಡ್ಬೋದು. ಮತ್ತು ಸಾಮಾಜಿಕ ಭದ್ರತೆ ಮತ್ತು ಮಾನಸಿಕ ಶಾಂತಿ. ಈ ಈ ಒಂದು ಮನಸ್ಸಿಗೂ ಕೂಡ ಅಯ್ಯೋ ನನ್ನ ಹತ್ರ ಈಗ ಎಲ್ಲೂ ಹೋಗೋಕ್ಕಾಗಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅನ್ನೋ ಒಂದು ಚಿಂತೆ ಇರಲ್ಲ. ಎಲ್ಲಿ ಬೇಕಾದರೂ ಹೋಗಿ ಬರ್ಬೋದು ಇರುವಂತಹ ಅಮೌಂಟಲ್ಲೇ. ಮತ್ತು ಮಾಸಿಕ ಮೂರು ಸಾವಿರ ಭತ್ಯೆಯ ಪ್ರಯೋಜನಗಳು. ಇವಾಗ ಮಾಸಿಕ ಮೂರು ಸಾವಿರ ಭತ್ಯೆ ವೃದ್ಧರ ಜೀವನದ ಗುಣಮಟ್ಟ ಕೂಡ ಗಣನೀಯವಾಗಿ ಹೆಚ್ಚಿಸ್ತದೆ, ಹಲವಾರು ಪ್ರಯೋಜನಗಳನ್ನ ಕೂಡ ನೀಡುತ್ತೆ. ಈ ಒಂದು ಆರ್ಥಿಕ ಸಹಾಯವು ಅಗತ್ಯವಾದ ಖರ್ಚುಗಳನ್ನು ಕೂಡ ಭರಿಸಲು ಸಹಾಯ ಮಾಡುತ್ತದೆ ಮತ್ತು ಕುಟುಂಬಗಳ ಮೇಲಿರುವಂತಹ ಒತ್ತಡವನ್ನು ಕೂಡ ಕಡಿಮೆ ಮಾಡ್ತದೆ. ಹೆಚ್ಚು ಜನ ಇವಾಗ ನನ್ನ ಮಗ ಕೆಲ್ಸಕ್ಕೆ ಹೋಗ್ತಾಯಿದ್ದಾನೆ, ನನ್ನ ಮಗಳು ಕೆಲ್ಸಕ್ಕೆ ಹೋಗ್ತಿದ್ದಾಳೆ, ನನ್ಗೆ ಅದು ಕೊಡ್ತಾರೆ ಇದು ಕೊಡ್ತಾರೆ ಅಂತ ನಂಬ್ಕೊತಾರೆ. ಆದರೆ ಅವರು ಕೊಡ್ತಾರೋ ಕೊಡಲ್ವೋ, ಈಗ ಅವ್ರುಗಳದ್ದೇ ಆದ ಕಮಿಟ್ಮೆಂಟ್ಸ್ ಇರುತ್ತೆ, ಇನ್ನೊಂದಿರುತ್ತೆ. ಬಟ್ ಕೊಟ್ಟಿಲ್ಲ ಅಂದರೆ ಅಂಥವ್ರಿಗೆ ಇಂಥ ಒಂದು ಸಹಾಯ ಆಗೋದ್ರಿಂದ ತುಂಬಾ ಸಹಾಯ ಆಗುತ್ತೆ. ಇವಾಗ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ಬೇಕಂದ್ರೆ ನನ್ನ ಮಗ ಬಂದು ಕೊಡ್ತಾನೆ ಅಂತ ಕಾಯ್ತಾ ಇರ್ತಾರೆ ಪಾಪ. ಇಲ್ಲ ಅವ್ರುಗಳಿಗೆ ಆಗ್ಬೋದು, ಏನೋ ಒಂದು ತೊಗೋಬೇಕು ಅಂತ ಅನ್ನಿಸ್ಬೋದು, ಇನ್ನೊಂದಿರ್ಬೋದು. ಬಟ್ ಆದರೆ ಈ ಒಂದು ಹಣ ಇದೆ ಅಂತಂದರೆ ಅವರು ಅವರ ಉಪಯೋಗಕ್ಕೆ ಇದು ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಈ ಒಂದು ಸರ್ಕಾರದ ಮಾನ್ಯತೆಯಿಂದ ನಿಮಗೆ ಸಿಗ್ತಿರುವಂತಹ ಹಿರಿಯ ನಾಗರಿಕರಿಗೆ ಸಿಗುವಂತಹ ಒಂದು ಈ ಒಂದು ಯೋಜನೆ, ಮಾಸಿಕ ಯೋಜನೆಯನ್ನು ಯಾರೂ ಕೈ ಬಿಡಬೇಡಿ. ಇರುವಂತಹ ದಾಖಲಾತಿಗಳನ್ನ ನೀವು ಕರೆಕ್ಟಾಗಿ ಸಬ್ಮಿಟ್ ಮಾಡಿದ್ರೆ ಖಂಡಿತವಾಗಲೂ ನೀವು ಈ ಉಪ ಯೋಜನೆಯನ್ನು ಪಡ್ಕೊಳ್ಬೋದು. ಒಂದು ಕೆಲವೊಂದು ತುಂಬ ಜನ ಕ್ವಶನ್ ಕೇಳಿದರೆ ಈ ಯೋಜನೆ ಬಗ್ಗೆ ಏನಂದರೆ, ಅರವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ಈ ಅರ್ಜಿ ಸಲ್ಲಿಸಬಹುದಾ ಅಂತ ಕೇಳಿದ್ದಾರೆ. ಖಂಡಿತವಾಗ್ಲೂ ಅರವತ್ತು ವರ್ಷ ತುಂಬಿರಬೇಕು ಅಥವಾ ಅರವತ್ತು ವರ್ಷದ ಮೇಲಾದರೂ ಕೂಡ ನೀವು ಇದ್ದವರು ಅಪ್ಲೈ ಮಾಡ್ಬೋದು. ಆನ್ಲೈನಲ್ಲಿ ಅರ್ಜಿನ ಸಲ್ಲಿಸಬಹುದು ಅಂತ ಕೇಳಿದ್ದಾರೆ. ಖಂಡಿತವಾಗ್ಲೂ ನೀವು ಆನ್ಲೈನಲ್ಲೂ ಕೂಡ ಅರ್ಜಿನ ಸಲ್ಲಿಸಬಹುದು, ಅಥವಾ ಅಥವಾ ನೀವು ಆ ಅಪ್ಲಿಕೇಶನ್ನ ತಗೊಂಡು ಫಿಲ್ ಮಾಡಿ ಮಾನ್ಯತೆ ಪಡೆದ ಅಧಿಕಾರಿಗಳಿಗೂ ಕೂಡ ನೀವು ಸಲ್ಲಿಕೆ ಮಾಡಬಹುದು. ಭತ್ಯೆ ಪಡೆಯಲು ಎಷ್ಟು ಸಮಯ ತೆಗೆ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು ಫಾರಮ್ ಎಲ್ಲ ಫಿಲ್ ಆಗಿ ನಿಮಗೆ ಇದು ಕಂಪ್ಲೀಟಾಗಿ ಒಂದು ಈ ಒಂದು ಸಮಯ ನಿಮಗೆ ಎಷ್ಟು ಬೇಕಾಗುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಎರಡರಿಂದ ನಾಲ್ಕು ವಾರಗಳಲ್ಲಿ ನಿಮಗೆ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತೆ. ಅಂದರೆ first first stage, second stage, third, ಇವಾಗ ನೀವು ಡಾಕ್ಯುಮೆಂಟ್ ಎಲ್ಲ ಅಪ್ಲೋಡ್ ಮಾಡ್ತೀರಾ ಮತ್ತು ಅದು ಎಕ್ಸೆಪ್ಟ್ ಆಗುತ್ತೆ. ಆ ಥರ ಸ್ಟೇಜ್ಗಳಲ್ಲಿ ಒಂದು ಎರಡರಿಂದ ನಾಲ್ಕು ವಾರಗಳಲ್ಲಿ ನಿಮಗಿದು ಮುಗಿಯುತ್ತೆ. ಆದಾಯ ಪ್ರಮಾಣ ಪತ್ರ ಎಲ್ಲಿಂದ ಪಡೆಯಬೇಕು? ನಿಮ್ಮ ಊರು, ನಿಮ್ಮದು ಯಾವುದೇ ಊರಾಗಿದ್ದರೂ ಕೂಡ ನಿಮ್ಮ ಊರಲ್ಲಿ ತಹಶೀಲ್ದಾರ್ ಆಫೀಸ್ ಇರುತ್ತೆ. ತಹಶೀಲ್ದಾರ್ ಕಚೇರಿ ಅಥವಾ ನಾಡು, ಕೆಲವರು ಹೇಳ್ತಾರೆ ನಾಡು ಕಚೇರಿ ಅಂತ ಹೇಳ್ತಾರೆ. ತಹಶೀಲ್ದಾರ್ ಕಚೇರಿಗಳಿಗೆ ಹೋಗಿಬಿಟ್ಟು ಅಲ್ಲಿ ನೀವು ಅರ್ಜಿನ ತಗೊಳ್ಳಿ. ಅಂದರೆ ಅರ್ಜಿ ಆಧಾರ ಆದಾಯ ಪ್ರಮಾಣ ಪತ್ರ ಬೇಕು ಅಂತ ಅರ್ಜಿನ ಸಲ್ಲಿಕೆ ಕೊಡಿ. ಕೊಟ್ಟ ಮೇಲೆ ಅವರು ನಿಮ್ಮ ಡಾಕ್ಯುಮೆಂಟ್ ಕೆಲವೊಂದು ತಗೊಳ್ತಾರೆ. ತಗೊಂಡು ನಿಮ್ಮ ಆದ ಆದಾಯ ದೃಢೀಕರಣ ಪತ್ರವನ್ನು ನಿಮಗೆ ಮಾಡಿ ಕೊಡ್ತಾರೆ. ಅದಕ್ಕೆ ಅದು ಆಗಬೇಕಂದ್ರೆ ಒಂದು ಹದಿನೈದು ದಿನ ಎಲ್ಲ ಹಿಡಿಯುತ್ತೆ. ಬಟ್ ಅದಕ್ಕಿಂತ ಮುಂಚೆ ನಿಮಗೆ ಹಳೇದು ಯಾವ್ದಾದ್ರು ಇದ್ದರೆ ನೋಡಿಬಿಟ್ಟು ಮಾಡಿಸ್ಕೊಳ್ಬಹುದು ನೀವು.
ಅದೊಂದು ಡಾಕ್ಯುಮೆಂಟ್ ತುಂಬಾ ಇಂಪಾರ್ಟೆಂಟ್. ಅದು ನಿಮಗೆ ತಹಶೀಲ್ದಾರ್ ಕಚೇರಿಯಲ್ಲೇ ಕೂಡ ನೀವು ತಗೊಳ್ಬೋದು. ಅದು ತಹಶೀಲ್ದಾರ್ ಅಧಿಕಾರಿಗಳಾಗಿರ್ಬೋದು. ಯಾವುದೇ ಥರ ತಪ್ಪುಗಳನ್ನ ಕೂಡ ನೀವು ಸಲ್ಲಿಕೆ ಮಾಡಬಾರ್ದು. ಅಂದರೆ ಆನ್ಲೈನ್ ಸಬ್ಮಿಟ್ ಮಾಡಬೇಕಾದ್ರಾಗ್ಬೋದು, ಫಿಲ್ ಮಾಡಬೇಕಾದ್ರೂ ತಪ್ಪುಗಳನ್ನ ಮಾಡಬೇಡಿ. ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ತಿಳಿಸ್ತೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ವಾಚ್ ಮಾಡಿ, ಏನೋ ಡೌಟ್ ಇದ್ದರೆ ಕೇಳಿ. ಧನ್ಯವಾದಗಳು.